ಈ ಬುರುಡೆ ಷಡ್ಯಂತ್ರಕ್ಕೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಹೊಸ ಬಾಂಬ್ ಸಿಡಿಸಿದ್ದಾರೆ ಸೌಜನ್ಯ ಮಾವ ವಿಠಲಗೌಡ. ಬಂಗ್ಲಗುಡ್ಡ ಕಾಡಿನಲ್ಲಿ ಹೆಣಗಳ ರಾಶಿನೇ ಸಿಕ್ಕಿದೆ. ಮಹಜರಿಗೆ ಕರೆದೊಯ್ದಂತ ವೇಳೆ 8 ಕಳೇಬರ ಪತ್ತೆಯಾಗಿದೆ ಅಂತ ಹೇಳಿದ್ದಾರೆ ಅವರು.
ಬಂಗ್ಲಗುಡ್ಡೆಗೆ 2 ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜರಿಗೆ, ಒಂದು ಸ್ಪಾಟ್ ಮಾಜರಿಗೆ ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು 3 ಒಂದು ಮನುಷ್ಯರ ಕಲೆಬರವು ಸಿಗುತ್ತೆ ಅಲ್ಲಿ, ಅಲ್ಲೇ ಪಕ್ಕದ ಒಂದು 10-10 ಫೀಟಲ್ಲಿ. ನಂತರ ಎರಡನೇ ಸ್ಥಳ ಮಾಜರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ ನಮ್ಮ ಕಣ್ಣಿಗೆ ಕಾಣುವಂಥೊಂದು ಒಂದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಅದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು 5-6 ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗಳಿಗೆ ನಾನು ಅವರಿಗೆ ಹೇಳಿದ್ದೀನಿ ನಾನು ಈ ಥರ. ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದ ಪ್ಲೇಸ್ ನೋಡುವಾಗ ಮಣ್ಣು ಜರಿದು ಹೆಣವನ್ನು ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಳ್ದು ಹಾಕಿದ ಒಂಥರ ಆ ಪ್ರದೇಶ ಕಾಣ್ತಾ ಇದೆ. ಅದೇ ಒಂದು 4-5 ಒಂದು 5-6 ಫೀಟಲ್ಲಿ ಬುರುಡೆಗಳ ರಾಶಿ ಇದೆ ಅಲ್ಲಿ. ಮತ್ತು ಎಲುಬುಗಳು ಎಲ್ಲ ಸ್ಪ್ರೆಡ್ ಆಗಿದೆ, ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ. ಕೆಲವು ಮಣ್ಣಿನ ಒಳಗೆ ಕಾಣ್ತದೆ, ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ. ಮೊನ್ನೆ ನೋಡಿದ ಹಾಗೇ ಇದೆ, ಅದು ಯಾವುದು ಮುಟ್ಟಲಿಲ್ಲ. ನಿನ್ನೆ ಸಹ ನೋಡಿದನ್ನು, ಮೊನ್ನೆ ನೋಡಿದನ್ನು ನಿನ್ನೆ ನೋಡಿದ್ದೀವಿ, ನಿನ್ನೆಯೂ ಮುಟ್ಟಲಿಲ್ಲ. ನಿನ್ನೆ ನೋಡಿದ್ದನ್ನು ಅದನ್ನು ತೆಗೆದಿಲ್ಲ, ಹಾಗೆ ಇಟ್ಟು. ನಾವು ನಿನ್ನೆ ವಾಪಸ್ ಬರುವಾಗ ಹೇಳಿದೆ, ನೀವು ಎಷ್ಟು ಹೊತ್ತಿಗೂ ನಾವು ಕರೆದು ನಾವು ಬರ್ತೀವಿ, ರಾತ್ರಿ 1 ಗಂಟೆ ಕರೀರಿ, ಫೋನ್ ಮಾಡಿ ಕರೀರಿ, ನಾವು ನಿಮ್ಮ ತನಿಖೆಗೆ ಯಾವ ನಾವು ಸಿದ್ಧ ಇದ್ವಿ ಅಂತ ನಾವು ಹೇಳಿ ಬಂದಿದ್ದೀವಿ. ಚಿನ್ನಯ್ಯ, ತೆನಾಸಿ, ರಂಗ, ಸುಬ್ರಹ್ಮಣ್ಯ ಯಾವ ಎಷ್ಟು ಜನ ಇದ್ದಾರಲ್ಲಿ ಅವೆಲ್ಲ ನನ್ನ ಹತ್ರ ಹೇಳಿದ್ದಾರೆ. ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ಲಿಕ್ಕೆ ನಾನು ರೆಡಿ ಇದ್ದೇನೆ. SIT ನಮ್ಮನ್ನು ಕರೀಲಿ, ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ. ಬೇಕಾದ್ರೆ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದರೆ ನಮಗೆ ಆಶ್ಚರ್ಯ ಆಗಿದೆ. ಚಿನ್ನಯ್ಯ ಹೇಳಿದ್ದು 100ಕ್ಕೆ 100 ಅದು ಸತ್ಯನೇ, ಅದರಲ್ಲಿ ಡೌಟ್ ಇಲ್ಲ.
ಇನ್ನು ಧರ್ಮಸ್ಥಳ ಪ್ರಕರಣದಲ್ಲಿ ಮತ್ತೊಂದು ಬೆಳವಣಿಗೆಯಾಗಿದೆ. ಸೌಜನ್ಯ ಮಾವ ವಿಠಲ್ ಆಪ್ತ ಆತನನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಪ್ರದೀಪ್ ಗೌಡನನ್ನ ಎಸ್ಐಟಿ ಕೋರ್ಟ್ಗೆ ಹಾಜರುಪಡಿಸಿದೆ. ಬೆಳ್ತಂಗಡಿ ಜಡ್ಜ್ ಎದುರು ಪ್ರದೀಪ್ ಗೌಡನನ್ನ ಹಾಜರುಪಡಿಸಿರುವಂತಹ ಎಸ್ಐಟಿ ಅಧಿಕಾರಿಗಳು ಬುರುಡೆ ತರುವುದಕ್ಕೆ ವಿಠಲ್ ಜೊತೆ ಈ ಪ್ರದೀಪ್ ಕೂಡ ಹೋಗಿದ್ರು. ಜಡ್ಜ್ ಮುಂದೆ ಸಾಕ್ಷಿ ಹೇಳಿಕೆಯನ್ನ ಪ್ರದೀಪ್ ದಾಖಲಿಸಿದ್ದಾರೆ. ಬಿಎನ್ಎಸ್ ಕಾಯ್ದೆ 183 ಅಡಿಯಲ್ಲಿ ಜಡ್ಜ್ ಎದುರು ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಪ್ರದೀಪ್ನನ್ನ ಖಾಸಗಿ ಕಾರ್ನಲ್ಲಿ ಎಸ್ಐಟಿ ಅಧಿಕಾರಿಗಳು ಕರ್ಕೊಂಡು ಬಂದಿದ್ದಾರೆ. ಇದು ಸೌಜನ್ಯ ಮಾವ ವಿಠಲಗೌಡ ಇದಾರಲ್ಲ, ಅವರ ಆಪ್ತ ಪ್ರದೀಪ್ ಅವತ್ತು ಬುರುಡೆ ತಗೊಂಡು ಬರ್ಬೇಕಾದ್ರೆ ಪ್ರದೀಪ್ ಗೌಡ ಕೂಡ ಜೊತೆಯಲ್ಲಿದ್ರು ಅಂತ, ಸಾಥ್ ಕೊಟ್ಟಿದ್ರು ಅಂತ. ಇದೀಗ ಎಸ್ಐಟಿ ಜಡ್ಜ್ ಮುಂದೆ ಪ್ರದೀಪ್ ಗೌಡನನ್ನ ಹಾಜರುಪಡಿಸಿದ್ದಾರೆ ಬೆಳ್ತಂಗಡಿ ಜಡ್ಜ್ ಎದುರು. ಹಾಗೆ ಸಾಕ್ಷಿ ಹೇಳಿಕೆಯನ್ನ ಕೂಡ ದಾಖಲಿಸಿಕೊಂಡಿದ್ದಾರೆ. ಬಿಎನ್ಎಸ್ ಕಾಯ್ದೆ 183 ಅಡಿಯಲ್ಲಿ ಜಡ್ಜ್ ಎದುರು ಹೇಳಿಕೆಯನ್ನ ದಾಖಲಿಸಿದ್ದಾರೆ ಪ್ರದೀಪ್. ಅವರನ್ನ ಕಾರ್ನಲ್ಲಿ ಕರ್ಕೊಂಡು ಬಂದಿರುವಂತಹ ಎಸ್ಐಟಿ ಅಧಿಕಾರಿಗಳು ಜಡ್ಜ್ ಮುಂದೆ ನಿಲ್ಲಿಸಿ ಹೇಳಿಕೆಯನ್ನ ಕೊಡಿಸಿದ್ದಾರೆ. ಇನ್ನು ಕೋರ್ಟ್ನಲ್ಲಿ ವಿಠಲಗೌಡ ಆಪ್ತ ಪ್ರದೀಪ್ ಹೇಳಿಕೆ ದಾಖಲಾಗಿದೆ. ಪ್ರದೀಪ್ ಹೇಳಿಕೆ ಆಧಾರದ ಮೇಲೆ ಮುಂದಿನ ತನಿಖೆ ಆಗುತ್ತೆ. ಯಾವುದೇ ಯಾರದ್ದೇ ಒತ್ತಡಗಳಿಲ್ಲದೆ ನೀಡುವಂತ ಹೇಳಿಕೆ ಇದು. ಕೋರ್ಟ್ ವಿಚಾರಣೆ ಪ್ರಕ್ರಿಯೆಯಲ್ಲಿ ಸಾಕ್ಷ್ಯವಾಗಿ ಬಳಸುವಂತ ಹೇಳಿಕೆ, ನ್ಯಾಯಾಲಯದಲ್ಲಿ ಮುಖ್ಯ ಸಾಕ್ಷ್ಯವಾಗಿ ಬಳಸುವಂತ ಹೇಳಿಕೆ, ಆಡಿಯೋ ಹಾಗೆ ವಿಡಿಯೋ ಮೂಲಕವಾಗಿ ರೆಕಾರ್ಡ್ ಮಾಡಲಾಗುತ್ತೆ ಕೂಡ. ಹೇಳಿಕೆಗೆ ಒಪ್ಪಿಗೆ ಪಡೆದ ಮೇಲೇನೆ ಸಹಿ ಹಾಕುವಂತ ಪ್ರಕ್ರಿಯೆ ಇರುತ್ತೆ. ತೀವ್ರ ಕುತೂಹಲ ಮೂಡಿಸಿದೆ ಎಸ್ಐಟಿ ಅಧಿಕಾರಿಗಳ ನಡೆ. ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಇನ್ನೇನ್ ಇಲ್ಲಿ ಪ್ರದೀಪ್ ಹೇಳಿಕೆಯನ್ನ ಕೊಡ್ತಾರಲ್ಲ, ಇದರ ಆಧಾರದ ಮೇಲೆ ಮುಂದಿನ ತನಿಖೆ ಇರುತ್ತೆ. ಇಲ್ಲಿ ಯಾರದೇ ಒತ್ತಡಗಳಿರೋದಿಲ್ಲ. ಪ್ರತಿನಿಧಿ ಅಶೋಕ್ ಆಗ್ಲೇ ಮಾಹಿತಿಯನ್ನ ಕೊಡ್ತಾ ಇದ್ರು. ಅಶೋಕ್, ಇದೀಗ ಬೇರೆ ಬೇರೆ ಬೆಳವಣಿಗೆಗಳಾಗ್ತಾ ಇದೆ. ಒಂದು ಪ್ರದೀಪ್ ಹೇಳಿಕೆಯನ್ನ ಪಡ್ಕೊಂಡಿರೋದು, ಇನ್ನೊಂದು ವಿಠಲಗೌಡ ಅವ್ರು ಕೊಟ್ಟಿರುವಂತಹ ಹೇಳಿಕೆ ನಿಜಕ್ಕೂ ಶಾಕಿಂಗ್ ಅನ್ಸುತ್ತೆ. ಅಲ್ಲಿ ಸಾವಿರಾರು ಒಂದು ಹತ್ತಾರು ಬುರುಡೆಗಳಿತ್ತು ಅಂತ ಅವ್ರು ಹೇಳ್ತಾರೆ. ಮತ್ತೊಂದ್ ಕಡೆ ಪ್ರದೀಪ್ ಯಾವುದೇ ಒತ್ತಡಗಳಿಲ್ಲದೆ ಹೇಳಿಕೆಯನ್ನ ನೀಡೋದಕ್ಕೆ ಜಡ್ಜ್ ಮುಂದೆ ಅವರನ್ನ ಹಾಜರುಪಡಿಸಲಾಗಿದೆ. ಅಶೋಕ್.
ಹೌದು ಚೈತ್ರ, ಪ್ರಮುಖವಾಗಿ ಬುರುಡೆ ತಂದ ಆರೋಪಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಮಾವ ವಿಠಲ್ ಗೌಡ ಅವರ 5 ದಿವಸಗಳ ವಿಚಾರಣೆ ಕಂಪ್ಲೀಟ್ ಆಗಿತ್ತು. ಸೊ ಆ ಟೈಮಲ್ಲಿ SIT ಅಧಿಕಾರಿಗಳು ಆ ವಿಠಲ್ ಗೌಡ ಅವರನ್ನು ತೀವ್ರತರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಸೊ ಅದರಲ್ಲಿ 2 ದಿವಸ ಆ ಬಂಗ್ಲೆಗುಡ್ಡೆ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರನ್ನು ಕೂಡ ಮಾಡಿದ್ರು. ಸೊ ಆ ವಿಚಾರಣೆ ಮುಗ್ದ ಬಳಿಕ ವಿಠಲ್ ಗೌಡ ಒಂದು ಸ್ಫೋಟಕ ಹೇಳಿಕೆಯನ್ನು ನೀಡಿರುವಂಥದ್ದು. ಅಂದ್ರೆ ಮೊದಲ ದಿನ ಅಲ್ಲೇನು ಆ ಬಂಗ್ಲೆಗುಡ್ಡೆಗೆ ಹೋಗಿದ್ರು SIT ಅಧಿಕಾರಿಗಳ ಜೊತೆ, ಆ ಟೈಮಲ್ಲಿ 3 ಮನುಷ್ಯನ ಕಳೆಬರಗಳು ಅಲ್ಲಿತ್ತು ಎಂಬುದನ್ನು ಕೂಡ ಅವರು ಹೇಳಿದ್ದಾರೆ. ಇದರ ಜೊತೆಗೆ ಎರಡನೇ ಟೈಮ್ ಅಂದ್ರೆ ಸೆಪ್ಟೆಂಬರ್ 10ಕ್ಕೆ ಕೂಡ ಅಲ್ಲಿ ಬಂಗ್ಲೆಗುಡ್ಡೆ ಕಾಡಿಗೆ ಕರ್ಕೊಂಡು ಹೋದಂಥ ಟೈಮಲ್ಲಿ 5ಕ್ಕೂ ಹೆಚ್ಚು ಕಳೆಬರಗಳು ಅಲ್ಲಿ ಕಾಣಸಿಕ್ಕಿತ್ತು ಎಂಬುದನ್ನು ಕೂಡ ಅವರು ಹೇಳಿದರು. ಸೊ ಈ ಹೇಳಿಕೆ ಬೆನ್ನಲ್ಲೇ ಇದೀಗ ವಿಠಲ್ ಗೌಡ ಆಪ್ತ ಪ್ರದೀಪ್ನನ್ನು ಈಗಾಗಲೇ SIT ಪೊಲೀಸರು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿರ್ತಕ್ಕಂಥದ್ದು. ಅಂದ್ರೆ ವಿಠಲ್ ಗೌಡನ ಮೇಲೆ ಏನು ಆರೋಪ ಇದೆ ಅಂತಂದ್ರೆ ಅವರು ಬುರುಡೆಯನ್ನು ತೆಗೆದುಕೊಂಡು ಅಲ್ಲಿಗೆ ಬಂಗ್ಲೆಗುಡ್ಡೆ ಅಲ್ಲಿ ಹೋಗಿದ್ರು ಅಂತೇಳಿ. ಸೊ ಅದೇ ಒಂದು ಟೈಮಲ್ಲಿ ವಿಠಲ್ ಗೌಡ ಜೊತೆ ಪ್ರದೀಪ್ ಗೌಡ ಕೂಡ ಸಾಥ್ ನೀಡಿದ್ರು ಎನ್ನುವಂಥದ್ದು ಕೂಡ ಮಾಹಿತಿ ಇದೆ. ಈ ಹಿನ್ನೆಲೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ SIT ಅಧಿಕಾರಿಗಳು ಪ್ರದೀಪ್ನನ್ನು ಸಾಕ್ಷಿದಾರನಾಗಿ ಮಾಡಿರುವಂಥದ್ದು. ಹೀಗಾಗಿ ಸಾಕ್ಷಿದಾರನ ಹೇಳಿಕೆಯನ್ನು ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲು ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಗಮನಿಸಬಹುದು, ಬೆಳ್ತಂಗಡಿಯ ನ್ಯಾಯಾಲಯ ಇಲ್ಲೇನು ಕಾಣಿಸ್ತಿದೆ, ಇದು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸುಮಾರು 1 ಗಂಟೆ ಹಿಂದೆ ಪ್ರದೀಪ್ನನ್ನು ಕರ್ಕೊಂಡು ಬಂದಿರತಕ್ಕಂಥದ್ದು. SIT ಅಧಿಕಾರಿಗಳು ಖಾಸಗಿ ಕಾರ್ನಲ್ಲಿ ಕರ್ಕೊಂಡು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಸಾಕ್ಷಿದಾರನಾಗಿ ಆತನನ್ನು ಬಳಕೆ ಮಾಡಿರೋದ್ರಿಂದಾಗಿ ಆತನ ಹೇಳಿಕೆಯನ್ನು ದಾಖಲು ಮಾಡುವಂಥ ಪ್ರಕ್ರಿಯೆ ಮಾತ್ರ ನಡೆಯುತ್ತೆ. BNSS 183 section ಅಡಿ ಆತನ ಹೇಳಿಕೆ ದಾಖಲು ಮಾಡುವಂಥ ಕೆಲಸವನ್ನು ಈಗಾಗಲೇ ಮಾಡಲಾಗ್ತದೆ. ಸುಮಾರು 1.25 ಗಂಟೆ ಆಯಿತು. ಆದರೆ ಆತ ನೀಡುವಂಥ ಹೇಳಿಕೆಯಲ್ಲಿ ಯಾರದೇ ಒತ್ತಡ ಇರಬಾರ್ದು ಮತ್ತು ಆತ ಸ್ವಯಂ ಪ್ರೇರಿತನಾಗಿ ಈ ಒಂದು ಹೇಳಿಕೆಯನ್ನು ನೀಡಬೇಕಾಗುತ್ತೆ. ಮತ್ತು ಆ ನೀಡುವಂಥ ಹೇಳಿಕೆ ಏನಿದೆ ಅದನ್ನು ಸಂಪೂರ್ಣವಾಗಿ ಆಡಿಯೋ ವಿಡಿಯೋ ಮೂಲಕ ದಾಖಲು ಮಾಡುವಂಥ ಕೆಲಸವನ್ನು ಕೂಡ ಮಾಡಲಾಗ್ತದೆ. ಮತ್ತು ಆತ ವಿಠಲ್ ಗೌಡ ಜೊತೆ ಇದ್ದ ಎನ್ನುವಂಥದ್ದು ಪ್ರತ್ಯಕ್ಷ ಸಾಕ್ಷಿ ಆಗಿರೋದ್ರಿಂದಾಗಿ ಅದು ತುಂಬಾ ಇಂಪಾರ್ಟೆಂಟ್ ಸಾಕ್ಷಿ ಕೂಡ ಆಗುತ್ತೆ. ಮುಂದಿನ ತನಿಖಾ ಹಂತದಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣಾ ಹಂತದಿಂದ ಹಿಡಿದು ಚಾರ್ಜ್ ಶೀಟ್ ಸಲ್ಲಿಸುವಂತಹ ಸಂದರ್ಭದಲ್ಲೂ ಕೂಡ ಈ ಪ್ರದೀಪ್ನ ಸಾಕ್ಷಿ ಈಗ ನೀಡುವಂತ ಏನು ಹೇಳಿಕೆ ಇದೆ ಅದನ್ನು ಪ್ರಮುಖ ಸಾಕ್ಷಿಯನ್ನಾಗಿ ಬಳಕೆ ಮಾಡಲಾಗುತ್ತೆ. ಇದರ ಜೊತೆಗೆ ಪ್ರದೀಪ್ ಇವತ್ತೇನು ನ್ಯಾಯಾಧೀಶರ ಮುಂದೆ ಹೇಳಿಕೆ ನೀಡ್ತಾನೆ, ಆ ಒಂದು ಹೇಳಿಕೆಯನ್ನು ಆಧರಿಸಿ ಮುಂದಿನ ತನಿಖಾ ಪ್ರಕ್ರಿಯೆಗಳು ನಡೆಯುತ್ತೆ. ಅಂದ್ರೆ ಈ ಬುರುಡೆ ತಂದ ವಿಚಾರಕ್ಕೆ ಸಂಬಂಧಪಟ್ಟಂತ ತನಿಖಾ ಪ್ರಕ್ರಿಯೆ ಮುಂದೆ ನಡೆಯುತ್ತೆ. ಸೊ ಇದರಲ್ಲಿ ವಿಠಲ್ ಗೌಡ ಅವರನ್ನು ಕೂಡ ಬಂಧಿಸುವಂತ ಎಲ್ಲ ಸಾಧ್ಯತೆ ಇದೆ, ಅಥವಾ ಮುಂದಿನ ಕಾನೂನು ಪ್ರಕ್ರಿಯೆ ಇದೆ ಆದರೂ ಇವತ್ತು ಪ್ರದೀಪ್ ನೀಡುವಂತ ಹೇಳಿಕೆ ಆಧಾರದಲ್ಲಿ ಮುಂದುವರಿಯುತ್ತೆ. ಈಗಾಗಲೇ ತನಿಖಾ ಪ್ರಕ್ರಿಯೆ ನಡೀತಾ ಇದೆ. ಸೊ ಆತನ ಹೇಳಿಕೆಯನ್ನು ದಾಖಲಿಸಿಕೊಳ್ಳುವಂತ ಕೆಲಸವೂ ಕೂಡ ನಡೀತಾ ಇರುವಂತದ್ದು. Chaitra.
Okay, thank you Ashok ಮಾಹಿತಿಗಾಗಿ.